ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಕಾಣಕತ್ತೈತಲ್ರಿ, ಅದೇ ನೋಡ್ರಿ ಹಾಸ್ಪಿಟಲ್. ಇದು ಅಂಬೇಡ್ಕರ್ ಸರ್ಕಲ್ ನೋಡ್ರಿ. ಬಾಯ್ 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 ಬಾಯ್. ನೋಡ್ರಿ, ಈಗ ಮಜ್ಜಿಗೆ ಹಾಕೋತೀನಿ. ಇವಾಗ ಇದಕ್ಕೆ ನೆಕ್ಸ್ಟ್ ಲಾಸ್ಟಲ್ಲಿ ಕೊತ್ತಂಬರಿ ಹಾಕೊಂಡ್ಬಿಡ್ತೀನಿ. ನೋಡ್ರಿ, ನಮ್ಮ ತಂಗಿ ಊಟ ಮಾಡಕತ್ತಾಳ. ಬರ್ರಿ ಎಲ್ಲರೂ ಊಟ ಮಾಡೋನು. Hello friends, good morning, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ನೋಡ್ರಿ, ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಇವಾಗ ಜಳಕ ಅದೆಲ್ಲ ಆಗೈತಿ, ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗೈತ್ರಿ. ನಮ್ಮ ಪಾಪುಗೆ ನಮ್ಮ ತಂಗಿ ಜಳಕ ಮಾಡ್ಸತ್ತಾಳ ಒಳಗಡೆ. ನಾಷ್ಟಾನು ಮಾಡ್ಬೇಕ್ರಿ. ನಾ ನಾಷ್ಟ ಮಮ್ಮಿ ಮಾಡಿಟ್ಟು ಹೋಗ್ಯಾರ, ಆಫೀಸ್ಗೆ ಹೋಗ್ಯಾರ. ನಮ್ಮ ತಮ್ಮನೂ ಹೋಗ್ಯಾರ, ಇಬ್ಬರು ನಾಷ್ಟ ಮಾಡಿ ಹೋಗ್ಯಾರ ರೀ. ಇವಾಗ ನಾವು ನಾಷ್ಟ ಮಾಡಬೇಕು, ನಮ್ಮ ಪಪ್ಪುಗೂ ಮಾಡಿಸ್ಬೇಕು. ಈಗ ಎದ್ದ ನೋಡ್ರಿ ಅವ, ಈಗ 10 ಗಂಟೆ ಆಗೈತಿ, ಈಗ ಎದ್ದಾನ. ನಮ್ಮ ತಂಗಿ ಜಳಕ ಮಾಡ್ಸತ್ತಾಳ. ಈಗ ಅವನಿಗೆ ನಾಷ್ಟ ಮಾಡಿಸ್ಬೇಕು, ನಾನು ಮಾಡ್ಬೇಕ್ರಿ. ಅದಾಗನೇ ಇವತ್ತು vaccination ಐತಿ ನೋಡ್ರಿ, ಒಂದು ಇಂಜೆಕ್ಷನ್ ಹಾಕಿಸ್ಕೊಂಬರ್ಬೇಕು ಹೋಗಿ. ಇಲ್ಲೇ ಬಾಗಲಕೋಟೆ ಒಳಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಐತಿ, ಅಲ್ಲಿ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು ನೋಡ್ರಿ. ಅದಕ್ಕೆ ಬಂದೀನಿ ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ. ಅದಕ್ಕೆ ಇವತ್ತು ಹೋಗ್ತೀವಿ ನೋಡ್ರಿ, ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಂಬರ್ಬೇಕು. ನೋಡೋಣ್ರಿ, ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ, ಇಲ್ಲಾಂದ್ರೆ ಇಲ್ಲ. ಪಾಪ ಅವನಿಗೆ ಇಂಜೆಕ್ಷನ್ ಹಾಕೋದೇ ಒಂಥರ ಅನಿಸ್ತಿರ್ತದೆ ನಮಗೆ ನೋಡಾಕ. ಇನ್ನು ವಿಡಿಯೋ ಏನು ಮಾಡ್ಕೊಳ್ಳೋದ್ರಿ, ಅವಾಗ ವಿಡಿಯೋ ಮಾಡಲ್ಲ. ಬರೀ ಹಾಸ್ಪಿಟ್ಲದ್ದು ತೋರಿಸೋದಾದ್ರೆ ತೋರಿಸ್ತೀನಿ. ಈ ವರ್ಷ ಈ ಸಲ ಹೆಂಗೆ ಅಳ್ತಾನೋ ಗೊತ್ತಿಲ್ಲ. ಹೋದ ಸಲ ಅಂತೂ ಒಟ್ಟ ಅತ್ತಿಲ್ಲ ಅವ, ಫುಲ್ ಖುಷಿಯಿಂದ ಇದ್ದ. ಏನೂ ಆಗಿದ್ದಿಲ್ಲ ಅವಾಗ ನೋವು. ಇವತ್ತೇನಾಗ್ತದ ನೋಡ್ಬೇಕ್ರಿ. 1.5 ವರ್ಷದ ಇಂಜೆಕ್ಷನ್ ಐತಿ. 1.5 ವರ್ಷದಿಂದ 2 ವರ್ಷದ ಒಳಗೆ ಹಾಕಿಸ್ಬೇಕತ್ತ ಇಂಜೆಕ್ಷನ್. ಸೊ ಈಗ ಹಾಕಿಸ್ಕೊಂಬರ್ಬೇಕು ನೋಡ್ರಿ ಹೋಗಿ. ಎಲ್ಲ ಕೆಲಸ ಆಗೈತ್ರಿ, ಜಳಕ ಪೂಜೆ ಎಲ್ಲ ಆಗೈತಿ. ಬಟ್ಟೆ ಮಡ್ಚಿಟ್ಟೀನಿ. ನಮ್ಮ ತಂಗಿ ಅವನಿಗೆ ಜಳಕ ಮಾಡ್ಸಾತಾಳ ನೋಡ, ಚೀರಾಡತನ ಹೆಂಗೆ ನೋಡ್ರಿ ಅವನು. ಫುಲ್ ಖುಷಿ ರೀ ಅವನಿಗೆ ಜಳಕ ಮಾಡೋದಂದ್ರೆ ಭಾಳ ಖುಷಿ ಅವನಿಗೆ. ಈಗ ಅವ ಬರೋಣ, ಅವನಿಗೆ ರೆಡಿ ಮಾಡಿ ಅವನಿಗೆ ನಾಷ್ಟ ಮಾಡಿಸ್ಬೇಕು. ನಾನು ನಾಷ್ಟ ಮಾಡಿ ಆಮೇಲೆ ಹೋಗ್ತೀವಿ ರೀ ಹಾಸ್ಪಿಟಲ್ಗೆ. ಬರ್ರಿ ಒಳಗೆ ತೋರಿಸ್ತೀನಿ. ಮಮ್ಮಿ ಅಡ್ಗೆನೂ ಮಾಡಿಟ್ಟು ಹೋಗ್ಯಾಳ, ಏನೇನು ಮಾಡ್ಯಾ ಅಂತ ತೋರಿಸ್ತೀನಿ ಎಲ್ಲ. ನೋಡ್ರಿ ಫ್ರೆಂಡ್ಸ್, ಪಾಪುಂದು ಬುಷ ಆಯಿತು. ಹಾಯ್ ಫ್ರೆಂಡ್ಸ್ ಅನ್ನ, ಹಾಯ್ ಅನ್ನ, ಅಲ್ಲ ಹಾಯ್. ಈಗ ಇವ್ನಿಗೆ ರೆಡಿ ಮಾಡ್ತೀನಿ ರೀ, ರೆಡಿ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ. ಫ್ರೆಂಡ್ಸ್ ನೋಡ್ರಿ, ಹಾಂ ಅನ್ನ ಅನ್ನ ನಾಷ್ಟ ಆಯ್ತು ನೋಡ್ರಿ ಇಬ್ಬರದು, ಅವಂದು ಆಯಿತು ನಂದು ಆಯಿತು. ನಮ್ಮ ತಂಗಿ ಅಂತ ಆಗಳೇನೆ ಮಾಡಿದ್ಲು. ನಾಷ್ಟ ಆಯಿತು ಇವಾಗ.
Hi friends, hi friends, hi friends. ಈಗ ನೋಡ್ರಿ ನಾಷ್ಟ ಐತಿ, ಈಗ ಚಾ ಕುಡಿಯತ್ತೀನಿ. ಚಾ ಕುಡ್ದು ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಹೋಗ್ಬೇಕ್ರಿ. ಪಾಪ ಈಗಂತೂ ಫುಲ್ ನಗುದು ಖುಷಿ ಒಳಗದಾನ. ಆಮೇಲೆ ಬರಾನ ಏನು ಮಾಡ್ತಾನೋ ಗೊತ್ತಿಲ್ಲ, ಆದರೂ ಗಟ್ಟಿ ಅದಾನ್ರಿ ನನ್ನ ಮಗ ಪಾಪ. ಹೋಗಿ ನೋಡ್ಬೇಕ್ರಿ ಇಂಜೆಕ್ಷನ್ ಮಾಡೋಣ ಹೆಂಗಿರ್ತಾನಂತ ಹೇಳಿ. ಅವನಿಗೆ ಹಿಡಿದೆ ಒಂದು ದೊಡ್ಡ ಕಟ್ಟಿನ್ರಿ. ಮೊದಲು ಸಣ್ಣವಿದ್ದ ನಡೀತಿತ್ರಿ, ಅವಾಗ ಏನೂ ಗೊತ್ತಾಗ್ತಿದ್ದಿಲ್ಲ ಅವನಿಗೆ. ಇವಾಗಂತೂ ಫುಲ್ಲು ಓಡ್ಯಾಡ್ತಾನ, ಸುಮ್ಮನೆ ಕುಂಡ್ರಲ್ಲ ಒಂದು ಕಡೆ. ಇಂಜೆಕ್ಷನ್ ಮಾಡಿಸಿದ್ರೆ ಒಂದು ಸ್ವಲ್ಪ ಸುಮ್ಮ ಕುಂಡ್ರಬೇಕಾಗ್ತೈತ್ರಿ, ಇಲ್ಲಿ ಮತ್ತು ಕಾಲದು ಬ್ಯಾನ್ ಆಗ್ತಾವ. ನೋಡ್ಬೇಕ್ರಿ ಏನಾಗ್ತದೆ. ಸೊ ಬರ್ರಿ ಇವಾಗ ಹೋಗುಣಂತ. ಇಲ್ಲೇ ಬಾಗಲಕೋಟೆ ಇನ್ನ ಮುಂದೆ ಉಳಿತದ, ಈ ಕಡೆ ಐತ್ರಿ ಗೌರ್ಮೆಂಟ್ ಹಾಸ್ಪಿಟ್ಲ್. 50 ಬೆಡ್ ಹಾಸ್ಪಿಟ್ಲ್ ಅಲ್ಲ ಕೀರ್ತಿ, ಅದು 50 ಬೆಡ್ ಹಾಸ್ಪಿಟ್ಲ್ ಇರ್ಬೋದು ರೀ ಅದು. ಅಲ್ಲಿ ಹೋಗ್ತೀವಿ ನಾವು ಯಾವಾಗೋ ಸ್ಟಾರ್ಟಿಂಗಿಂದ ಅಲ್ಲೇ ಹೋಗ್ತೀನಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ. ಹೋಗಿ ಹಾಕ್ಸ್ಕೊಂಬರ್ಬೇಕು ನೋಡ್ರಿ. ಇವಾಗ ಚಾ ಕುಡಿತೀನಿ ರೀ. ಚಾ ಮಾಡಿನೇ ನನ್ನ ಫೇವ್ರೇಟ್ ರೀ ಇದು. ನಾಷ್ಟ ಇರ್ಲಿಕ್ಕೂ ನಡೀತದೆ ನನಗೆ, ಮಧ್ಯಾಹ್ನ ತನಕ ಚಾ ಕುಡಿತೀನಿ. ನಾಷ್ಟ ಆಗೈತ್ರಿ ಈಗ. ಅಂದರು ಮಮ್ಮಿ ಉಪ್ಪಿಟ್ಟು ಮಾಡಿದ್ರು, ಉಪ್ಪಿಟ್ಟು ತಿಂದೀವಿ. ತಿಂದು ಹೊಂಟೀವಿ ರೀ ಸದ್. ಚಾ ಕುಡಿಯೋಣ ಹೋಗ್ತೀವಿ. ಅವ್ನು ನೋಡ್ರಿ ಕಾರ್ಬಾರ್ ನಡ್ಸ್ಯಾನ, ಒಳಗಿನ ಡಬ್ಬಿಗಳು ತೊಗೊಂಬಂದು ಕಾರ್ಬಾರ್ ಗಿಡಿ. ಪಾಪು ಬಾ, ಬಾಪು ಬಾ. Hi, hi friends, hi friends. ನೀ ಬೇಡ, ನಡಿ ಚಲ. ಚಾವಿ ಚಾವಿ ಹಾಕ್. ನೋಡ್ರಿ ಫ್ರೆಂಡ್ಸ್, ಹೊಂಟಿ ನೋಡ್ರಿ. ನಮ್ಮ ಪಾಪು ಅಂತೂ ಮೊದಲು ರೆಡಿಯಾಗಿ ಹೊರಗೆ ನಿಂತಾನ. ಗಾಡಿ ಮ್ಯಾಗ ಹೋಗೋಣ, ಹೆಂಗೆ ಹೋಗೋಣ ಪಾಪು? ಹ್ಞೂ, ನಡಿ, ಇಳಿ, ಕೆಳಗಿಳಿ, ಬಾ ಬಾ. ರೋಸ್ ಆಗಿದ್ದು ಒಣಗೆ ಬಿಟ್ಟೈತಲ್ ಕೀರ್ತಿ ಒಂದು ದೇವ್ರಿ. ಬಾ ಹೊರ ಬಾ, ಇಳಿ ಕೆಳಗಿಳಿ, ಕೆಳಗಿಳಿ ಹೋಗುನು. ಹತ್ತು ಗಾಡಿ. ಚಾವಿ ಇಲ್ಲ. ನಮ್ಮ ತಂಗಿ, ನಾನು, ನನ್ನ ಮಗ ಹೊಂಟೀವಿ ನೋಡ್ರಿ ಮೂರು ಜನ. ಬಾಯ್ ಮಾಡಲ್ ಎಲ್ಲರಿಗೆ. ಬಾಯ್ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ಬುರ್ ಹೊಂಟೀನ್ರಿ, ಬುರ್ ಹೊಂಟೀನ್ರಿ ತಿಳಪ್ಪು. ಎಲ್ಲ ಹೊಂಟ್ರಿ? ಹಾಂ, ಹ್ಞೂ. ನೋಡ್ರಿ ನನ್ನ ಮಗ ನನಗೆ ಬಾಯ್ ಮಾಡಿ ಹೊಂಟ್ಬಿಟ್ಟಾನ. ಏನೋ? ಹಾಂ, ಹ್ಞೂ, ಬಾಯ್ ಹೋನಿ, ಬಾಯ್ ಆಯ್ತು ನನಗೆ. ಸೊ ಫ್ರೆಂಡ್ಸ್, ಇವಾಗ ಅಲ್ಲಿ ಒಮ್ಮೆ ಹೋಗೋಣ, ಹಾಸ್ಪಿಟ್ಲ್ ಒಳಗೆ ಸಿಗ್ತೀನಂತೆ. ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಕಾಣಕತ್ತೈತಲ್ರಿ, ಅದೇ ನೋಡ್ರಿ ಹಾಸ್ಪಿಟಲ್. ಇದು ಅಂಬೇಡ್ಕರ್ ಸರ್ಕಲ್ ನೋಡ್ರಿ. ಅಂಬೇಡ್ಕರ್ ಸರ್ಕಲ್ ಬಾಜುನೇ ಐತಿ ಎಕ್ಸಾಕ್ಟ್. ನೋಡೋಣ್ರಿ, ಅಲ್ಲಿ ಹೋಗಿ ವಿಡಿಯೋ ಮಾಡೋದಾದ್ರೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ, ಒಮ್ಮೆ ಬರೋಣ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವರಿಬ್ರು ಚಿಕ್ಕಿ ಮಗ ಇಲ್ಲಿ ಬರತ್ತಾರ.
ನೋಡ್ರಿ ಫ್ರೆಂಡ್ಸ್, ಇದೇ ನೋಡ್ರಿ ಇಂಜೆಕ್ಷನ್ ಹಾಕ್ತಾರಲ್ಲ, ಯಾರಿಗೂ ಗೊತ್ತಿನ ಕೇಳಬೇಕ್ರಿ ಹೋಗಿ. ಪರಿಚಯದವ್ರು ಅದಾರಂತ ಇಲ್ಲೇ ಬರ್ತೀವಿ ನಾವು ಯಾವಾಗೂ. ಪಾಪ ನನ್ನ ಮಗನೇ ಇಂಜೆಕ್ಷನ್ ಹಾಕೋದಿಗೆ ಆಕಿನೇ ಹಿಡಿತಾಳ, ನಾ ಏನು ಹಿಡ್ಕೊಳಂಗಿಲ್ಲ.
A few moments later.
Bye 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 bye. Friends, ನೋಡ್ರಿ, ನಾವು ಇಲ್ಲಿ ಬಂದಿದ್ದು ವೇಸ್ಟ್ ಆಗ್ಬಿಡ್ತು ನೋಡ್ರಿ. ಅವರು ಗುರುವಾರ ಬಾ ಅಂದ್ರಿ, ಇವತ್ತು ಬುಧವಾರ, ನಾಳೆ ಬಾ ಅಂದ್ರು. ಯಾಕಂದ್ರೆ ಅದು ಸೀಲ್ ಹೊಡೆದ್ರೆ ಮೂರ್ನಾಲ್ಕು ಮಂದಿ ಹುಡುಗರಿಗರೆ ಹಾಕ್ಬೇಕತ್ ಮಕ್ಳಿಗೆ. ಇವತ್ತು ಯಾರು ಮಕ್ಳು ಬರ್ಲತ್ತ, ಗುರುವಾರಕ್ಕೆ ಅಷ್ಟೇ ಬರ್ತಾರತ್ತ. ಸುಮ್ಮನೆ ವೇಸ್ಟ್ ಆಗ್ತದೆ, ನಾಳೆ ಬರ್ರಿ ಅಂದರು. ನಮಗೂ ಕರೆಕ್ಟ್ ಅನ್ನಿಸ್ತಿರೋದು, ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ? ಇವನೊಬ್ಬನ ಸಲಗೆ ಅವರು ಒಡ್ಯಂಗಿಲ್ಲ ರೀ ಪ್ಯಾಕ್ನು. ಹಾಗಾಗಿ ನಾಳೆ ಬಂದ್ರೆ ಆಯ್ತತ್ ಹೊಳ್ಳಿ ಹೊಂಟಿವಿ ನೋಡ್ರಿ. ಬಂದಿದ್ದು ವೇಸ್ಟ್ ಆಯ್ತು ಬಿಸಿಲಾಗ. ಈ ನಾಳೆ ಬಂದು ಹಾಕಿಸ್ಕೊಂಡು ಹೋಗ್ತೀವಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಬರುವಾಗ ಕಾಲೇಜ್ ಸರ್ಕಲ್ ಮ್ಯಾಗಿಂದ ಬಂದ್ವಿ. ಅಲ್ಲಿ ನಮ್ಮ ದೊಡ್ಡಪ್ಪ ಅವ್ರದ್ದು ಪೋಸ್ಟರ್ ಹಚ್ಚಿದ್ರು, ಹಾಗಾಗಿ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿನಿ. ನೋಡ್ರಿ ಫ್ರೆಂಡ್ಸ್, ಟೈಮ್ ವೇಸ್ಟ್ ಆತು ನಮ್, ಸುಮ್ಮನೆ ಹೋಗಿ ಬಂದ್ವಿ. ಈಗ ಸ್ಕೂಟಿಲಿ ಹಚ್ಚೋಗಿದ್ವಿ, ವಾಪಸ್ ಹೊಂಟೀವಿ ನೋಡ್ರಿ ಮನೆಗೆ ತೊಗೊಂಡು. ಆಟೋ ಒಳಗೆ ಹೋಗಿದ್ವಿ ನಾವು, ಸ್ಕೂಟಿಲಿ ಹಚ್ಚಿ. ಹತ್ ಕೂಡ್ಲಿ ಬರ್ರಿ ನಮ್ಮ ಮನೆಗೆ. ಏನು ಮಾಡಿ ಬಂದ್ರಿ ಹೋಗಿ ಚಿನ್ನು? ಏನು ಮಾಡಿ ಬಂದ್ರಿ? ಹಾಂ, ಸುಮ್ಮ ಹೋತ್ ಗಾಡ್ಯಾಗ ಆಟೋನ್ಯಾಗ ಹೊಳೆ ಬತ್ತು. ಟೈಮ್ ಎಷ್ಟೈತೆ ನೋಡ್ರಿ, ಸುಮ್ಮನೆ ಬಿಸಿಲಾಗ ಹೋಗಿ ಬಂದ್ವಿ. ನಮ್ಮ ಮಮ್ಮಿಗೆ ಅಂದಿವ್ರು ನಾವು ಗುರುವಾರಕ್ಕೊಮ್ಮೆ ಇರ್ಬೋದು ಮಮ್ಮಿ ಅಂತ. ಇಲ್ಲ, ಅವ್ರು ಹೇಳಾರ ಹೋಗೋ ದಿನ ಇರ್ತದ ಅಂತ ಕಳಿಸಿದ್ರು. ಫ್ರೆಂಡ್ಸ್ ನೋಡ್ರಿ, ಇವಾಗ ಮನೆಗೆ ಬಂದ್ವಿ. ಇವಾಗ ನೆಕ್ಸ್ಟ್ ಊಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಆಲ್ಮೋಸ್ಟ್ ಮಮ್ಮಿ ಎಲ್ಲ ಅಡ್ಗೆ ಮಾಡಿ ಹೋಗ್ಯಾರ, ಅನ್ನ ಕೆಟ್ಟೈತಿ. ಮತ್ತು ಮಮ್ಮಿ ಮಜ್ಜಿಗೆ ಸಾರು ಮಾಡಂದಾರ್ರಿ. ತಂಪಲ್ಲ, ಈಗ ಬ್ಯಾಸ್ಗೆ ಬಂದಂತ್ರು ಮಜ್ಜಿಗೆ ಸಾರೇ ಜಾಸ್ತಿ ಮಾಡ್ತೀವಿ. ಮಜ್ಜಿಗೆ ಸಾರ, ರಾಗಿ ಗಂಜಿ ಈ ಥರ. ಮಮ್ಮಿ ಮಜ್ಜಿಗೆ ಸಾರು ಮಾಡಂದಾರಿ. ಬ್ಯಾಳಿ ಸಾರನು ಮಾಡಿ ಹೋಗ್ಯಾರ, ಆದರೂ ಸ್ವಲ್ಪ ಮಜ್ಜಿಗೆ ಸಾರು ಮಾಡಂದಾರ. ಮಜ್ಜಿಗೆ ಕುಡಿತೀನಿ ಅಂತ ಹೇಳ್ಯಾರ. ತಂಪು ನೋಡ್ರಿ, ಬ್ಯಾಸ್ಗೆ ಒಳಗೆ ಭಾಳ ಚಲೋ ರೀ ಮಜ್ಜಿಗೆ. ಸೊ ಮಜ್ಜಿಗೆ ಸಾರು ಮಾಡ್ಬೇಕೀಗ. ಮಜ್ಜಿಗೆ ಸಾರು ಮಾಡೋದು ಹೆಂಗೆ ಸಿಂಪಲಾಗಿ ನಾನು ನಿಮ್ಗೆ ತೋರಿಸ್ತೀನಿ. ಸಿಂಪಲ್ ಮತ್ತು ರುಚಿಕರವಾದ ಮಜ್ಜಿಗೆ ಸಾರು ಮಾಡೋದು ಹೆಂಗಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಸಿಂಪಲ್ ಐತ್ರಿ ಭಾಳ ರೆಸಿಪಿ. ಮಜ್ಜಿಗೆ ಸಾರು ರೈಸ್ ಒಳಗೆ ಹಾಕೊಂಡು ತಿಂದ್ರೆ ಭಾಳ ಮಸ್ತ್ ಅನಿಸ್ತದ, ಮತ್ತು ಕುಡಿದ್ರು ಭಾಳ ಚಲೋ ಹತ್ತೈತ್ರಿ ಟೇಸ್ಟ್. ಈಗ ಮಜ್ಜಿಗೆ ಸಾರು ಮಾಡ್ತೀನಿ ರೀ. ಎರಡೇ ನಿಮಿಷನೇ ಮಜ್ಜಿಗೆ ಸಾರು ರೆಡಿ ಆಗ್ತದೆ. ಓಮಾ, ಹಾಂ ಬಾಬೋ. ನಮ್ಮ ಪಾಪು ಹೊರಗೆ ಆಟ ಆಡತಾನ. ನಮ್ಮ ತಂಗಿ ಬಟ್ಟೆ ತಕ್ಕೊಳತ್ತಾಳ್ರಿ. ವಾಷಿಂಗ್ ಮಿಷಿನ್ಗೆ ಹಾಕಿತ್ತು ಎಲ್ಲ ಬಟ್ಟೆ ತೆಗಿಯಾಕತ್ತಾಳ. ಈಗ ಮತ್ತೆ ಹಾಕ್ಬೇಕ್ರಿ. ಓನಪ್ಪ, ಈ ಮಜ್ಜಿಗೆ ಸಾರು ಮಾಡ್ತೀನಿ. ಬರ್ರಿ, ಮಜ್ಜಿಗೆ ಸಾರು ಮಾಡೋದು ಹೆಂಗೆ ತೋರಿಸ್ತೀನಿ. ಒಂದು ಸೈಡ್ ಅನ್ನಕ್ಕೆ ಇಟ್ಟಿನಿ, ಈ ಕಡೆ ಒಂದು ಸೈಡಿಗೆ ಮಜ್ಜಿಗೆ ಸಾರು ಮಾಡ್ತೀನಂತ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಜ್ಜಿಗೆ ಸಾರು ಮಾಡೋಕೆ ಮಜ್ಜಿಗೆ ಮೊಸರು ಕಟ್ಟದು ಇಟ್ಕೊಂಡಿನಿ, ಮಜ್ಜಿಗೆ ಮಾಡೀನಿ ಇದನ್ನು ಮಜ್ಜಿಗೆ ಕಟ್ಟದು ಇಟ್ಕೊಂಡಿನಿ. ಇದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿ ಕಟ್ಕೊಂಡಿನಿ ರೀ. ಇದನ್ನೆಲ್ಲ ಚಂದಾಗ ಕಡ್ದೀನಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಅದಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಂಡಿನಿ, ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡೀನಿ ರೀ, ಭಾಳ ಖಾರ ಆಗ್ತದೆ ಸಣ್ಣ ಕಟ್ ಮಾಡಿದ್ರೆ ಅಂಥೇಳಿ. ಆಮೇಲೆ ಕೊತ್ತಂಬರಿ ಮ್ಯಾಗ ಹಾಕಾಕ ಮತ್ತು ಕರ್ಬೇವು ಸ್ವಲ್ಪ ಜಾಸ್ತಿನೇ ತೊಗೋಬೇಕು ನೋಡ್ರಿ, ಅಂದ್ರೆ ಮಸ್ತ್ ಆಗ್ತದೆ. ಈಗ ಇಲ್ಲಿ ಬೊಗಣಿ ಇಟ್ಕೊಂಡಿನಿ ರೀ. ಇದು ಇವಾಗ ಬೊಗಣಿ ಒಳಗೆ ಕೈದಿಂದ ಬೊಗಣಿ ಎಣ್ಣೆ, ಸಾಸ್ವೆ, ಜೀರಿಗೆ ಒಗ್ಗರಣೆ ಕೊಡ್ಬೇಕು ರೀ. ಸಾಸ್ವೆ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಆಮೇಲೆ ಇದೆಲ್ಲ ಒಗ್ಗರಣೆ ಹಾಕಿದ್ರೆ ಮಜ್ಜಿಗೆ ಸಾರ ರೆಡಿ ಆಗ್ತೈತೆ ನೋಡ್ರಿ. ಭಾಳ ಈಸಿ ರೆಸಿಪಿ, ಬ್ಯಾಸ್ಗಿಗೆ ಹೇಳಿ ಮಾಡಿಸಿದ್ದ ಸಾರು ನೋಡ್ರಿ ಇದು ಮಜ್ಜಿಗೆ ಸಾರ. ಹೆಲ್ತಿಗೂ ಚಲೋ, ತಂಪಾಗ್ತದೆ. ಬ್ಯಾಸ್ಗೆ ಒಳಗೆ ಜಾಸ್ತಿ ಇದೇ ಮಾಡ್ಕೊಂಡು ತಿಂದ್ರೂ ಪರವಾಗಿಲ್ಲ ರೀ. ನೋಡ್ರಿ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ನಾ. ಇವಾಗ ಇದಕ್ಕೆ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕೋತೀನಿ ರೀ, ಸಾಸ್ವೆ ಹಾಕೋತೀನಿ. ಸಾಸ್ವೆ ಜೀರಿಗೆ ಜಾಸ್ತಿ ಹಾಕೊಂಡ್ರೆ ನಡಿತೈತ್ರಿ, ಚಲೋ ಹತ್ತಾವ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಈಗ ಇದ್ರೊಳಗೆ ಎಣ್ಣೆ ಒಳಗನೆ ಅದೇನು ಬೆಳ್ಳುಳ್ಳಿ ಜಜ್ಕೊಂಡಿಲ್ಲ ಅದು ಹಾಕ್ತೀನಿ ರೀ. ಮತ್ತು ಕರ್ಬೇವನು ಹಾಕ್ಬಿಡ್ತೀನಿ ರೀ. ನೀವು ಕರ್ಬೇವು ಒಂದು 2 ಕಡ್ಡಿ ಅಷ್ಟು ಹಾಕೋರಿ, ಮಸ್ತ್ ಆಗ್ತದೆ. ಮತ್ತು ಈಗ ಇದ್ರಾಗ ನೆಕ್ಸ್ಟ್ ಮೆಣ್ಸಿನ್ಕಾಯಿ ಹಾಕ್ಬಿಡ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇವಾಗ ಇದು ಸ್ವಲ್ಪ ಮೀಡಿಯಮ್ ಕೆಂಪು ಆಗ್ಬೇಕ್ರಿ. ಎಲ್ಲ ಕರಗಾನ ಮಜ್ಜಿಗೆ ಹಾಕ್ಬಿಡುದ್ರಿ. ಮಜ್ಜಿಗೆಗೆ ಒಂದು ಹೇಳ್ತೀನಿ ನಿಮಗೆ, ಮಜ್ಜಿಗೆ ಕುದಿಸ್ಬಾರ್ದು ನೋಡ್ರಿ. ಸುಮ್ಮ ಸಣ್ಣ ಇಟ್ಟು ಒಂದು 2 ನಿಮಿಷದವರೆಗೂ ತಿರುಗಿ ಬಿಡ್ಬೇಕು, ಇಲ್ಲಾಂದ್ರೆ ಒಡೆದು ಬಿಡ್ತದೆಲ್ಲ ಮೊಸರು. ಹಾಗಾಗಿ ಬಿಸಿ ಒಳಗೆ ಹಾಕಿರ್ತೀವಲ್ಲ, ಒಡಿತದ. ಅದಕ್ಕೆ ಸಣ್ಣ ಇಟ್ಟು ಒಂದು 2 ನಿಮಿಷ ತಿರ್ಗ್ಯಾಡ್ಸಿದ್ರ ಚಮಚಲೆ ಮುಗೀತ್ರಿ. ಅದೇನು ಬಿಸಿ ಆಗ್ಬೇಕಂತಿಲ್ಲ, ಕುದಿಬೇಕಂತಿಲ್ಲ ಮಜ್ಜಿಗೆ ಸಾರ. ಈಗ ಇದು ವೈಟ್ ಮಾಡಿದ್ರು ನಡಿತೈತ್ರಿ, ಅರ್ಶಿನ ಹಾಕ್ಲಾರ್ದ. ಅರ್ಶಿನ ಹಾಕಿದ್ರು ನಡೀತದ. ನಾ ಯಾವಾಗೂ ಅರ್ಶಿನ ಹಾಕ್ತೀನಿ. ಇದು ಮಮ್ಮಿ ವೈಟ್ ಅಂದ್ ಮಾಡಂದಾಳ, ಬಿಳಿದು. ಹಾಗೆ ಸುಮ್ಮನೆ ಮಜ್ಜಿಗೆ ಕುಡಿಯಾಕು ಬರ್ತದ ಅಂತ ಹೇಳಿ ಅಣ್ಣದಾಗೂ ತಿನ್ಬೋದು, ಕುಡಿಯೋಕ್ಕೂ ನಡೀತದ. ಹಾಗಾಗಿ ಇವತ್ತು ಬಿಳಿ ಮಜ್ಜಿಗೆ ಮಾಡಾಕತ್ತೀನಿ ನಾನು, ಅರ್ಶಿನ ಹಾಕ್ಲಾರ್ದ. ನೋಡ್ರಿ, ಈಗ ಮಜ್ಜಿಗೆ ಹಾಕೋತೀನಿ.
ಇವಾಗ ಇದಕ್ಕೆ ನೆಕ್ಸ್ಟ್ ಲಾಸ್ಟಲ್ಲಿ ಕೊತ್ತಂಬರಿ ಹಾಕೊಂಡ್ಬಿಡ್ತೀನಿ. ಈಗ ನೋಡ್ರಿ, ಇದನ್ನು ತಿರ್ಗಾಡ್ಸ್ಕೋತೇ ಇರಬೇಕು ಒಂದು 2 ನಿಮಿಷದವರೆಗೂ ಅಷ್ಟೇ. ಆಮೇಲೆ ಸ್ವಲ್ಪ ಬಿಸಿ ಆದಮೇಲೆ ಬಂದ್ ಮಾಡ್ಬೇಕು ನೋಡ್ರಿ, ಇರ್ಲಿಕ್ಕ ಮಜ್ಜಿಗೆ ಒಡೆದು ಬಿಡ್ತದ. ಒಂದು 2 ನಿಮಿಷ ನಾನು ಬಂದ್ ಮಾಡಿಬಿಡ್ತೀನಿ. ಮಜ್ಜಿಗೆ ಸಾರು ನೋಡ್ರಿ, ಸಿಂಪಲ್ ಆದಂಥ ಮಜ್ಜಿಗೆ ಸಾರು, ಟೇಸ್ಟಿ ಆದಂಥ ಮಜ್ಜಿಗೆ ಸಾರು ರೆಡಿ ಆಯಿತು. ಹಿಂಗೆ ತಿರ್ಗಾಡ್ಸ್ಕೋತೇ ಇರ್ಬೇಕ್ರಿ ನಾವು ಒಂದು 2 ನಿಮಿಷದ ತನಕ, ಇರ್ಲಿಕ್ಕ ಒಡೆದು ಬಿಡ್ತದ. ನೋಡ್ರಿ, ಫೈನಲ್ಲಿ ಮಜ್ಜಿಗೆ ಸಾರ ರೆಡಿ ಆಯಿತು. 2 ನಿಮಿಷದಾಗ ಮಜ್ಜಿಗೆ ಸಾರು ಮಾಡ್ದೆನ. ಸ್ವಲ್ಪ ಗಟ್ಟಿ ಮಜ್ಜಿಗೆ ಇದ್ರೇ ಚಂದ ಹತ್ತೈತ್ರಿ, ಭಾಳ ತಿಳಿ ಆದ್ರೆ ಅಷ್ಟೊಂದು ಚಲೋ ಅನ್ಸಲ್ಲ ಮಜ್ಜಿಗೆ ಸಾರು. ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡ್ರಿ ಎಷ್ಟು ಚಂದ ಕಾಣ್ಸಾಕತ್ತದ ಅಂಥೇಳಿ. ಕರಿಬೇವು ಅದೆಲ್ಲ ಭಾಳಷ್ಟು ಹಾಕಿದ್ವಿ ಅಂದ್ರೆ ಭಾಳ ಮಸ್ತ್ ಆಗ್ತದೆ ರೀ ಮಜ್ಜಿಗೆ ಸಾರು. ಮತ್ತು ಈ ಕಡೆ ಅನ್ನನೂ ರೆಡಿ ಆಗೈತ್ರಿ. ಈಗ ಮಮ್ಮಿ ಆಫೀಸಿಂದ ಮಮ್ಮಿ ತಮ್ಮ ಬರಾನ ಊಟ ಮಾಡ್ತೀವಿ ರೀ. ಆಮೇಲೆ ಇದನ್ನು ಮುಚ್ಚಿಟ್ಬಿಡ್ತೀನಿ. ನಿಮಗೆ ಹುಳಿ ಇಷ್ಟ ಇರಲಿಲ್ಲ ಅಂದ್ರೆ ಸ್ವಲ್ಪ ಜಾಸ್ತಿನೇ ಸಕ್ಕರೆ ಹಾಕೋರಿ. ಓಮ ಹ್ಞೂ ನಡಿ ಬಾ. ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಊಟಕ್ಕೆ ಹಚ್ಕೊಳತ್ತೀನಿ. ಮಮ್ಮಿ ತಮ್ಮ ಊಟ ಮಾಡಿ ಹೋದರು. ಈಗ ನಮ್ಮ ತಂಗಿ ಮಾಡತ್ತಾಳ್ರಿ ಊಟ. ನಾನೇ ಸ್ವಲ್ಪ ಲೇಟ್, ನನ್ನ ಮಗನಿಗೆ ಮಾಡಿಸೋತನ ಒಂದು ತಾಸು ಆಯ್ತು ನೋಡ್ರಿ ಟೈಮ್. ಈಗ ನಾ ಹಚ್ಕೊಳತ್ತೀನಿ ನೋಡ್ರಿ. ಮಜ್ಜಿಗೆ ಸಾರ ನೋಡ್ರಿ, ಮಸ್ತಾಗಿರ್ತದ್ರಿ ಟೇಸ್ಟ್ ಅಂತೂ. ಹಾಗೆ ಕುಡಿದ್ರು ನಡಿತೈತೆ ನೋಡ್ರಿ ಇದು. ಅನ್ನದ ಜೊತೆ ಅಂತೂ ಭಾಳ ಮಸ್ತ್ ಹತ್ತದ. ಆಮೇಲೆ ನೋಡ್ರಿ ಕೇಕ, ಇದು ಮೊನ್ನೆ ಕನ್ನಯ್ಯ ಒಳಗೆ ತೊಗೊಂಬಂದಿತ್ತು ಪ್ಲೇನ್ ಕೇಕ. ಮಮ್ಮಿಗೆ ಭಾಳ ಇಷ್ಟ ರೀ ಇದು. ಮತ್ತು ಇದು ಜಿಲೇಬಿ ನೋಡ್ರಿ, ಇದನ್ನು ಅಲ್ಲೇ ಕನ್ನಯ್ಯ ಒಳಗೆ ತಂದಿದ್ದು. ಈ ಜಿಲೇಬಿ ನನಗೆ ಸೇರ್ತದ, ನಾ ತೊಗೊಂಡಿದ್ದೆ ಅದನ್ನು. ಮತ್ತು ರೊಟ್ಟಿ ನೋಡ್ರಿ ಫ್ರೆಂಡ್ಸ್, ಇವತ್ತಿನ ಊಟಕ್ಕೆ ಇಷ್ಟೆಲ್ಲ ಐತಿ. ಮಮ್ಮಿ ದಿನ ಎರಡೆರಡು ಥರ ಪಲ್ಯ ಮಾಡ್ತಾರೆ ರೀ. ಇವತ್ತು ಫಸ್ಟ್ ಟೈಮ್ ನೋಡ್ರಿ ಒಂದೇ ಪಲ್ಯ ಮಾಡ್ಯಾರ. ಇಲ್ಲಿಕಂದ್ರೆ ಎರಡೆರಡು ಪಲ್ಯ ಮಾಡಿ ಉಳ್ದು ಬಿಟ್ಟಿರ್ತದ್ರಿ ಇದು. ನಾನೇ ನಿನ್ನೆ ಬೈದಿದ್ದೆ, ಎರಡೆರಡು ಮಾಡ್ಬಿಡು ಒಂದೇ ಪಲ್ಯ ಮಾಡು ಅಂಥೇಳಿ. ಬೇಸ್ಗೆಗೆ ಊಟ ಬೇರೆ ಹೋಗಲ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಹೊರಗೆ ಹೋಗಿ ಊಟ ಮಾಡ್ತೀವಿ ಈಗ.
ಫ್ರೆಂಡ್ಸ ನೋಡ್ರಿ, ಈಗ ಊಟ ಮಾಡ್ತೀನಿ ರೀ ಹೊರಗೆ ಕೂತು. ಇಲ್ಲಿ ಅಂತೂ ಕೂತ್ಕಂದ್ರೆ ಭಾಳ ಚಂದ ಊಟ ಆಗ್ತೈತ್ರಿ. ಎಲ್ಲ ನೋಡ್ಕೋತ, ಗಿಡಗಳದು ನೋಡ್ಕೋತ. ನಮ್ಮ ಪಾಪನು ಆಟ ಆಡಾಕತ್ತಾನ ರೀ. ನಾ ಊಟ ಮಾಡ್ತೀನಿ ಈಗ. ಬರ್ರಿ ಎಲ್ಲರೂ ಊಟ ಮಾಡೋಣಂತೆ. ಇವಾಗ ಊಟ ಮಾಡಿ ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಊಟ ಮಾಡಿ ಅವನಿಗೆ ಮನಗಿಸ್ತೀನಿ ರೀ.
Bye.